ಈಗ vishweshwar hegde ಪರಿಚಯ ಏನು ಖಾನಾಪುರ ಕಿತ್ತೂರಲ್ಲಿ? ಆ ಪ್ರಶ್ನೆ ಬರುದಿಲ್ರಿ. ಅಂಜಲಿ ನಿಂಬಾಳ್ಕರ್ ಒಬ್ಬ ಅಭ್ಯರ್ಥಿ, ಅವ್ರು ಗೆದ್ರೆ ಕಾಂಗ್ರೆಸ್ ಪಾರ್ಟಿ ಗೆದ್ದಾಗ. ಹೆಸರಿಗೆ ಅಂಜಲಿ ಅವ್ರು ನಾವು ಇರ್ತದೆ. It is Congress party's win. So Congress Congress ಮನೆ ಅದೆಲ್ಲ ಬಹಳ ಗಟ್ಟಿ ಅದೇ. ಹಾಗಾಗಿ ಮನೆಯಲ್ಲಿ ಒಳ್ಳೆ ಕಾರ್ಯಕರ್ತರಿದ್ದಾರೆ, ಒಳ್ಳೆ ಮುಖಂಡರಿದ್ದಾರೆ, ಅವರೇ ದುಡ್ಡ ದುಡಿತಾರೆ. ಹಾಗಾಗಿ ಆ ಕಾರಣದಿಂದ ಅವ್ರು ಬರ್ತಾರೆ. ಅವರು ಒಂದು ಬ್ಯಾಕ್ಗ್ರೌಂಡ್ ಒಳ್ಳೆ ಹೆಣ್ಮಗಳು, ಸಜ್ಜನ ಅದಾರೆ, ವಿನಯಶೈಲಿ ಅದೇ, ಆ ಒಂದು ಗುಣ ಅದು ಒಂದು ಬೇರೆ ಪ್ರಶ್ನೆ. ಅದರ ಪರಿಚಯ ಹೆಚ್ಚು ಕಡಿಮೆ ಇರ್ಬೋದು, ನಾವು ಒಪ್ಕೊಳ್ತೇವೆ. ಆದರೆ ಕಾಂಗ್ರೆಸ್ ಪಕ್ಷದ ಶಕ್ತಿ ಅದೇ, ಅದೆಲ್ಲ ಅವ್ರು ಹಿಂದಿಂದ ಅವ್ರು ಗೆಲ್ಲಿಸ್ಲಿಕ್ಕೆ.
ಕಾಗೇರಿ ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ.
ಹಾಲಿ ಸಂಸದರನ್ನು ಕೈಬಿಟ್ಟು ಕಾಗೇರಿ ಅವರಿಗೆ ಕೊಟ್ಟಿದೆ.
ಆ, ಹಾಲಿ.
ಈ ಇದರ ಪ್ಲಸ್ ಮೈನಸ್ ಬಗ್ಗೆ ತಾವು ಅನುಭವದ ಪ್ರಕಾರ
ನೋಡಿ, ಒಂದು ಮಾತು ಹೇಳ್ತೇನೆ, ಅದು ಬಿಜೆಪಿ ಇಂಟರ್ನಲ್ ಮ್ಯಾಟರ್. ಅವ್ರ ಪಕ್ಷದಿಂದ ಯಾರು ನಿಂದಿರ್ಬೇಕು ಅವ್ರು ನಿರ್ಣಯ ಮಾಡ್ತಾರೆ. ನಿಂತ ನಂತರ ಅವ್ರಲ್ಲಿ ಭಿನ್ನಾಭಿಪ್ರಾಯ ಇದ್ದರೆ ಆ ಭಿನ್ನಾಭಿಪ್ರಾಯ ಯಾವ ಮಟ್ಟಕ್ಕೆ ಹೋಗ್ತಾರೆ ಅದ್ರ ಬಗ್ಗೆ ನಾನು ಹೇಳುವ ಇಚ್ಛೆ ಇಲ್ಲ. ಯಾಕಂದ್ರೆ ನಾನು ಯಾವಾಗಲೂ ಇಂಟರ್ಫಿಯರ್ ಆಗಿಲ್ಲ, ಯಾವಾಗಲೂ ಮಾತಾಡೋದು ನನ್ನ ಪಕ್ಷ ಬಗ್ಗೆ ಅಷ್ಟೇ ನಾನು ಮಾತಾಡ್ತೇನೆ. ಕಾರ್ಯಕ್ರಮ ಮೇಲೆ ಟೀಕೆ ಟಿಪ್ಪಣಿ ನಾ ಮಾಡ್ಬೋದು, ವಿನಾ ವ್ಯಕ್ತಿಗತವಾಗಿ ನಾನು ಏನು ಮಾತಾಡೋದಿಲ್ಲ.
ಅಲ್ಲ, ಪ್ಲಸ್ ಮೈನಸ್ ಕಾಂಗ್ರೆಸ್ ಯಾವ ತರ ಪ್ಲಸ್ ಆಗ್ಬೋದು, ಮೈನಸ್ ಆಗ್ಬೋದು ಅಂತ.
ಈಗ ನೋಡ್ಕೊಳ್ಬೇಕು. ನನ್ನ ಐವತ್ತೇನು ಹೇಳಿ ನಾಳೆ ನಾಡ್ದು ಆಗ್ಲಿ, ಅದು ಗೊತ್ತಾಗ್ತದೆ ಏನ್ ಮಾಡ್ತಾರ ಆನಂದ್ ಕುಮಾರ್ ಸಾಹೇಬ್ರು. ವಿಶ್ವೇಶ್ವರ ಹೆಗಡೆಯರ ಸಿದ್ಧತೆ ಮಾಡ್ಕೊಂಡು ಇದ್ರು, ತಯಾರಿ ಆಗಿದ್ದಾರೆ, ಚಡ್ಡಿ ಹಾಕಿ ಹೊರಡ್ತಾರ ಅವ್ರು. ಇವತ್ತಿನ ಹೊರಟಿರ್ಬೋದು ಯುದ್ಧಕ್ಕೆ. ಆನಂದ್ ಕುಮಾರ್ ಏನ್ ಮಾಡ್ತಾರ ಅದು ತಿಳ್ಕೊಳ್ಬೇಕಲ್ಲ. ಅನಾವಶ್ಯಕ ತಿಳ್ಕೊಂಡು ವಿನ ನಾ ಏನ್ ಮಾತಾಡ್ಲಿ ಅಲ್ಲ ಮಾತಾಡೋದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.